ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನಾನು husband ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದೆ ಅಲ್ವಾ? ಸೊ ಹೋಗಿದ್ದ ದಿವಸ ಏನೇನೆಲ್ಲ ಆಯಿತು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಮ್ಮನ ಮನೇಲಿ ಸ್ವಲ್ಪ ಐಟಮ್ಸ್ ಮಿಕ್ಕಿತ್ತು. ಸೊ ಯಾರೂ ಕೂಡ ಯೂಸ್ ಮಾಡೋದಿಲ್ಲ ಅಲ್ಲಿ. ನಾನು ಬನ್ಸಿ ರವೆ ಆಗಿರ್ಬೋದು, ಆಮೇಲೆ ಬೇಳೆಕಾಳುಗಳು ತುಂಬ ಜಾಸ್ತಿನೇ ಇತ್ತು. ಇಲ್ಲೇ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ತರಕಾರಿ ಎಲ್ಲ ಇತ್ತು, ಮಿಕ್ಕಿತ್ತು ಇನ್ನು. ಸೊ ಹಾಗಾಗಿ ಇಲ್ಲೇ ತೊಗೊಂಡು ಬಂದೆ. ಆ್ಯಂಡ್ ನಾನು ಫಸ್ಟು ಕೆಲಸ ಏನು ಮಾಡ್ತೀನಿ ಅಂದರೆ, ರೂಮ್ಗೆ ಹೋಗಿದ ತಕ್ಷಣ ಬೆಡ್ ಸ್ಪ್ರೆಡ್ನ ಹಾಕೋದು. ಯಾಕಂದರೆ ನಮ್ಮ ರೂಮಲ್ಲಿ ಯಾರೂ ಯೂಸ್ ಮಾಡಲ್ಲ, ಯಾರೂ ಮಲ್ಕೊಳ್ಳೋದು ಇಲ್ಲ, ಕುತ್ಕೊಳ್ಳೋದು ಇಲ್ಲ.
ಗೈಸ್, ಫೈನಲಿ ಬಂದೆ. ಸೊ ಮಾಡಿ ಮೇಲೆ ಹೋಗ್ತೀನಿ ಈಗ. ಎಲ್ಲರೂ ಟೆರೆಸ್ ಮೇಲೆ ಹೋಗಿದ್ದಾರೆ. ಏನೋ ಹಪ್ಳ ಏನೋ ಮಾಡಿದಾರಂತೆ, ನೋಡ್ಕೊಂಡ್ ಬರೋಣ ಬನ್ನಿ. ಯಾಕಪ್ಪ ಇಲ್ಲಿ ನಿಂತ್ಕೊಂಡಿದ್ಯಾ ನೀನು? ನೋಡು, ಅಲ್ಲೋಡು ಅಲ್ಲೋಡು, ಹೆಂಗ್ ಓಡ್ತಾನೆ. ನೀನ್ ಎಲ್ಲಿರ್ತೀಯ ಅಲ್ಲಿ ಬರ್ತಾನ ಅವನು. ಏನಮ್ಮ ಅದು? ನೋಡಿ, ನಮ್ ನಾದ್ನಿಯವರು ಬಂದಿದ್ದಾರೆ. ಗುಂಡಪ್ಪ ಯಾವಾಗ ಮಾಡಿದ್ದು?
ಈಗ ನಿನ್ನೆ ಮೊನ್ನೆ ಶುಕ್ರವಾರ ಶುಕ್ರವಾರ ಸಬ್ಬಕ್ಕಿ.
ನಿನ್ನೆ ಮೊನ್ನೆ ಅಷ್ಟೇ.
ಈಗ ನಿನ್ನೆ ಮೊನ್ನೆ.
ಸಬ್ಬಕ್ಕಿ ಹಾಕಿದ್ ಮೊನ್ನೆ.
3 ದಿನದಿಂದ ಮಾಡಿದ್ದು. ಕುತ್ಕೊಂತೀನಿ.
ಕೊಡಿ, ನಾನು
ಮಾಡಲ್ಲ ಇಲ್ಲ.
ತಿಂತೀಯಪ್ಪ? ಹಪ್ಳ ತಿಂತೀಯಾ? ಮುರ್ದಾಕ್ಬಿಟ್ಟಿಯಾ ಬಾಪ. ನಡಿ ನಡಿ.
ಏನ್ ಚಿನ್ನಿ? ಯಾರ ಅಕ್ಕ? ಯಾರೇ ಅಕ್ಕ? ಹೇ ಅಂಶ್ಕಾ, ಏ ದಿಯಾನ. ಓ. ಚಿನ್ನಿ ಅಕ್ಕ ಅನ್ಬೇಕಂತ ಅವಳು.
ನೋಡಿ, ಈಗ ನಮ್ಮತ್ತೆ ಮಾವಿನಕಾಯಿ ಸೀಸನ್ ಅಲ್ವಾ, ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿದ್ದಾರೆ. ಎಲ್ಲ ನೆನೆ ಹಾಕಿದ್ದಾರೆ. ಉಪ್ಪು ಮತ್ತೆ ಅರ್ಶಿನ ಹಾಕಿ ಕಂಪ್ಲೀಟ್ ಈ ತರ ಮಾಡಿದ್ದಾರೆ. ನೆಂದಿದೆ ಚೆನ್ನಾಗಿ ಅದು. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಬೇಕಲ್ಲ. ನೋಡಿ, ಈ ತರ ಕಾಟನ್ ಬಟ್ಟೆಯಲ್ಲಿ ಮುಚ್ಚಿದ್ರು. ತುಂಬಾ ಚೆನ್ನಾಗಿ ಮಾಡ್ತಾರೆ, ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ತೋರಿಸ್ತೀನಿ ನಿಮ್ಗೂ ಹಂಗೆ. ಇದು ಮೆಂತ್ಯನು ಸಾಸಿವೆ ಹುರ್ಕೊಂಡಿದ್ದಾರೆ, ನೋಡ್ಬೋದು ನೀವು. ರೇಷ್ಯೋ ಇರುತ್ತೆ, ಇಷ್ಟಕ್ಕಿಷ್ಟೇ ಹಾಕ್ಬೇಕು ಅಂತ ಇರುತ್ತೆ. ಆ ರೀತಿ ರೇಷ್ಯೋದಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಇವಾಗ ಬೆಳ್ಳುಳ್ಳಿ ಬಿಡಿಸ್ತಾ ಇದ್ದಾರೆ. ಹುಷಾರು.
ಮುಟ್ಟಲ್ಲ ಬಿಡೆ ಅವನು.
ಓ, ಹೇಳಕ್ಕಾಗಲ್ಲ ಇವರು.
ಏನ್ ಮುಟ್ಟಲ್ಲ ಹಂಗೇನೆಲ್ಲ ಏನಿಲ್ಲ.
ಒಗ್ಗರಣೆಗೆ ದೂರ ನಿಂತ್ಕೋ.
ಹ್ಮ್.
ಬೆಳ್ಳುಳ್ಳಿ ನೋಡ್ ಬಾಯ್ಲಿ.
ಹೋಗಲ್ಲ ಅತ್ತೆ ಗೇಟ್ ಹತ್ರ ಅಲ್ಲಿ ಗುಂಡು ನಿಲ್ಸ್ಕೊಂಡ್ ನಿಂತವ್ರೆ.
ಜಜ್ಕೋಬೇಕು, ಜಜ್ಕೊಂಡಿರೋದು ಹುಡಿಗ ಇದು ಮೆಂತ್ಯನು ಮತ್ತೆ ಸಾಸಿವೆ. ಮೆಂತ್ಯನು ಸಾಸಿವೆ ಪುಡಿ.
ಪುಡಿ ಮಾಡಿ ಹುರ್ಕೊಂಡಿರೋದು.
ಹುರ್ಕೊಂಡ್ ಪುಡಿ ಮಾಡಿರೋದು. ಸ್ವಲ್ಪ ಸಾಸಿವೆ,
ಹ್ಮ್.
ಬೆಳ್ಳುಳ್ಳಿ, ಕರ್ಬೇವು. ದೂರ ಬಾ. ಒಂದ್ ವರ್ಷ ಬೇಕಾದ್ರೆ ಇರ್ತದಲ್ಲ, ಫ್ರಿಜ್ ಅಲ್ಲಿ ಇಕ್ಕೊಬಿಡ್ಬೇಕು.
ಹ್ಮ್.
ಹಿಂಗು ಅಳತೆ ಏನಿಲ್ವಾ, ಹಂಗೆ ಹಾಕದ?
ಏನ?
ಹ್ಮ್.
ಏನ್ ಅಳತೆ ಹಾಕೋದು?
ಹ್ಮ್. ಹುಡಿಗಳೆಲ್ಲ ಹಾಕೊಳ್ಳೋದು, ಮಿಕ್ಸ್ ಮಾಡೋದು ಇವಾಗ ಅಲ್ಲಮ್ಮ?
ಹೌದು.
ಏನಕ್ ಮಾಡ್ತಾ ಇರೋದು ಇದು?
ಮ್ಯಾಂಗೋ.
ಮ್ಯಾಂಗೋ ಎಲ್ಲ ಗೊತ್ತಾಯ್ತದ ನಿಂಗೆ.
ಹೌದು, ಮ್ಯಾಂಗೋ ಮಾಡಕ್ಕೆ.
ಇವಾಗ ಖಾರದ ಪುಡಿ, chilli powder 2 spoon, 3 spoon.
ಹೌದು. ಒಂದ್ ಚೂರೇ ಹಾಕು. ನೀನ್ ಸೋಲ್ ಮಾಡ್ತಾ ಇದ್ದಿಲ್ಲ, ಅವ್ರು ನನ್ ಕೇಳ್ಸವಾಗ ಒಂದ್.
ಕುದಿಬೇಕಾ?
ಇಲ್ಲ, ಆರಿಸ್ಬಿಟ್ಟಿದ್ದೀನಿ.
ನೀರೆಲ್ಲ ಬಸ್ಕೊಬೇಕು ಇವಾಗ. ಅದ್ರಲ್ಲಿ ಜಿಯಾ ಇರುತ್ತಲ್ಲಮ್ಮ.
ನೀನೇನ್ ಹಾಕೊಂಡು.
ಮಾವಿನಕಾಯಿ ಚಿನ್ನಿ, ಅದು ಮ್ಯಾಂಗೋ ಉಪ್ಪಿನಕಾಯಿಗೆ. ಆ ಕಲ್ಸಾದ್ಮೇಲೆ ಕೊಡ್ತಾರೆ ಇರು, ಟೇಸ್ಟ್ ನೋಡಿ ಅಂತೆ. ಮಿಕ್ಸ್ ಮಾಡ್ಬೇಕು ಇವಾಗ ಎಲ್ಲ. ಯಮ್ಮಿ.
ಏನೋ?
ಯಮ್ಮಿ.
ಏನೋ ಏನಂದ್ರಯ್ಯ?
ಅದು ಚಿನ್ನಿ ತಿನ್ಬೇಕು ಒಂಚೂರು. ತಿಂತೀಯಾ? ಹ್ಮ್, ಇರು ಇರು.
ಟಿಂಕು. ಟಿಂಕು. ಟಿಂಕು.
ಇಷ್ಟಂತೆ.
ನೋಡಿ, ಟಿಂಕು
ಬಾ ಚಿನ್ನಿ, ನಿಂಗೊಂಚೂರು ಕೊಡ್ತೀನಿ. ಏನಾಯ್ತು?
ಸರಿ, ನೋಡ್, ಟೇಸ್ಟ್ ನೋಡು.
ಸಖತ್ತಾಗೈತೆ. ಇದೇ ಫಸ್ಟ್ ಟೈಮ್ ಚಿನ್ನಿ ತಿಂತಾ ಇರೋದು. ಇನ್ನ ಒಂದ್ ದಿವಸ ನೆನಿಬೇಕಲ್ಲ.
ನಾಳೆ ಎಲ್ಲ ಅದ್ರಲ್ಲ.
ಖಾರ ಖಾರ ಅನ್ಕೊಂಡು ಇಷ್ಟು ಖಾಲಿ ಮಾಡ್ಬಿಟ್ಟಿದೀನಿ. ಗುಂಡ.
ಟ್ರಾಫಿಕ್ ನೋಡು, ಟ್ರಾಫಿಕ್ ಇಲ್ಲೇನಾ?
ಇವಾಗ ನಾನು ಚಾಟ್ಸ್ ತಿನ್ನೋಣ ಅಂತ ಹೇಳ್ಬಿಟ್ಟು ನಾನು, ನನ್ನ ಮಗಳು ಮತ್ತೆ ನನ್ನ ನಾದ್ನಿ ಮಗ ವಿಕಾಸ್ ಅಂತ ಹೇಳ್ಬಿಟ್ಟು ಅವನ ಡಿಂಕು ಅಂತ ಕರಿತೀವಿ ನಾವು. ಇಷ್ಟು ಜನನು ಹೊರಗಡೆ ಬಂದ್ವಿ. ಯಾಕೆ ಅಂದ್ರೆ ಅವನ್ನ ನೋಡಿದ ತಕ್ಷಣ ನನ್ಗೆ ನಮ್ಮ ಯಜಮಾನ್ರು ಅವ್ನ ಮನೆಗ್ ಬಂದಿದ್ದೆ ತಡ, ಬಾರೋ ಡಿಂಕು ಪಾನಿಪುರಿ ತಿನ್ನಕ್ ಹೋಗೋಣ, ಬಾರೋ ಗೋಬಿ ಮಂಚೂರಿ ಕೊಡಿಸ್ತೀನಿ ಅನ್ಬಿಟ್ಟು ನಮ್ನೆಲ್ಲಾರ್ನು ಕರ್ಕೊಂಡು ಹೋಗೋರು ಹೊರಗಡೆ ನನ್ ಗಂಡ. ಸೊ ಇವಾಗ ಅವ್ರು ಇಲ್ವಲ್ಲ, ಅಟ್ಲೀಸ್ಟ್ ನಾನಾದ್ರೂ ಬಂದಿದ್ದೀನಿ, ಅವನ್ನ ಆಚೆ ಕರ್ಕೊಂಡ್ ಬಂದು ಏನಾದ್ರೂ ತಿನ್ಸೋಣ ಅಂತ ಹೇಳಿ. ಎಲ್ಲ ಒಂದು ಮೆಮೊರೀಸ್ ಅಂತ ಹೇಳ್ಬೋದು. ಇಲ್ಲಿ ನಮ್ಮ ಏರಿಯಾದಲ್ಲಿ ಏರೋಪ್ಲೇನ್ಗಳು ಜಾಸ್ತಿ ಎಲ್ಲ ಹೋಗ್ತಾ ಇದೆ. ಸೊ ಬನ್ನಿ ಈಗ ಹೋಗೋಣ, ಚಾಟ್ಸ್ ಎಲ್ಲ ತಿನ್ನೋಣ. ಬಟ್ ಡಾಕ್ಟರ್ ತಿನ್ಬಾರ್ದು ಅಂದಿದ್ರು, ನಾನ್ ನೋಡಿ.
ಆ್ಯಕ್ಚುಲಿ ಏನು ಗೊತ್ತಾ, ನನ್ನ ನಾದಿನಿ ಬಂದಿರೋದು ನನಗೆ ಗೊತ್ತೇ ಇರಲಿಲ್ಲ. ಆ್ಯಂಡ್ ನಾನು ಕೂಡ ಹೋಗ್ತಾ ಇದ್ದೀನಿ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ನಾನು ಯೂಶ್ವಲಿ ಸಡನ್ನಾಗೆ ಹೋಗೋದು, ಇನ್ನೇನು ಪಕ್ಕದ ರೋಡಲ್ಲಿ ಇದ್ದೀನಿ ಅನ್ನೋವಾಗ ಕಾಲ್ ಮಾಡ್ತೀನಿ ಆಚೆ ಬನ್ನಿ ಅಂತ ಹೇಳಿ, ಅವಾಗಲೇ ಗೊತ್ತಾಗೋದು ನಾನು ಬರ್ತಾ ಇದ್ದೀನಿ ಅಂತ. ಬಟ್ ಅವು ಇಬ್ರಿಗೂ ಗೊತ್ತಿಲ್ಲ ಬಂದಿರೋದು. ಅವ್ರು ಒಂದು 3 ಗಂಟೆಗೇನೋ ಬಂದಿದ್ದಾರೆ, ನಾನೊಂದು 5, 5:30 ಆಗಿತ್ತು ನಾನು ರೀಚ್ ಆಗೋ ಅಷ್ಟರಲ್ಲಿ. ಸೊ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ನನ್ನ ನಾದಿನಿ ಮಗ ಇಲ್ಲೇ ಇದ್ದ ರಜಕ್ಕೆ, ಸೊ ಹಾಗಾಗಿ ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ರು.
ಅದು ಗೋಬಿ, ಇದು ಡ್ರೈ ಗೋಬಿ. ಯಾವ್ದು ತಿಂತೀಯಾ?
ಮಮ್ಮಿ, ನಾನು ಪಾನಿಪುರಿ.
ನಿಂಗ್ ಪಾನಿಪುರಿ ಕೊಡಿಸ್ತೀನಿ, ಇದು ಇವಾಗ ತಿನ್ನು ಒಂಚೂರು. ಸೊ ಈಗ ಚಾಟ್ಸ್ ತಿನ್ನಕ್ಕೆ ಅಂತ ಬಂದ್ವಿ. ನಮ್ ಪಪ್ಪಿನೂ ಬಂದ್ಲು. ಎಲ್ಲಮ್ಮ? ಹಾ, ಎಲ್ಲಿ? ಎರಡ್ ಸೇವು, ಎರಡ್ ಪಾನಿಪುರಿ. ಬೇಗ ಖಾಲಿ ಆಗ್ಬಿಡುತ್ತಾ ನಿಮ್ ಹತ್ರ?
ಹೌದ್ರಿ, ಬನ್ನಿ ಬನ್ನಿ ಬನ್ನಿ.
ಏನೇ ಪಾನಿಪುರಿ ತರ ಐತೆ. ತಿನ್ನೋಣ.
ಕೂರ್ಸು ಬಾಡಿ
ಬಾಯ್ ಬಾಯ್.
ಹಿಂದೆ ಹಿಂದೆ ಕೂರ್ಸು, ಮುಂದೆ ಕಡೆ ಹೊರ್ಕೊಂತಾಳೆ.
ಸರಿ ಹೋಗ್ರಿ, ಬಾಯ್. ನಾನ್ ಬರಲ್ಲ ಚಿನ್ನಿ.
ಅಲ್ಲಿ ಗೀತಾ ಬಂದು ಕರ್ಕೊಂಡು ಹೋಗೋಣ ಚಿನ್ನಿ ನಾವು.
ಟಾಟಾ.
ಹೋಗೋಣ. ಅಲ್ಲಿ ನಾನು ನಿಂಗೆ ಐಸ್ ಕ್ರೀಮ್ ಕೊಡ್ತೀನಿ.
ಆಯ್ತಾ ಕತೆ?
ಇನ್ನೂ ಚೆನ್ನಾಗಿರುತ್ತೆ.
ಎಲ್ಲಿ? ಕಿಡ್ಸ್ಗೆ?
ಎಲ್ಲ ಕಡೆ ಅಲ್ಲಿ ಫ್ರೆಂಡ್ಸ್ ತಗೊಂಬೋದಲ್ಲ.
ಏ, ಡೈಲಿ ವೇರ್ಸ್. ಇಲ್ಲಿ ತಿನ್ನೋಣ ಅಂತ ಬಂದ, ವೆಜ್ ನಾನ್ ವೆಜ್. ಹಂಗೆ ನಮ್ಮ ಮಾವನ ತಂಗಿ ಮಗಳು ಪಪ್ಪಿ, ಯೂಶಲಿ ನನ್ ಇಲ್ಲಿಗೆ ಬಂದ್ರೆ ನನ್ಗೆ ಅವಳೇ ಫುಡ್ ಪಾರ್ಟ್ನರ್. ಅವಳು ಕಾಲ್ ಮಾಡ್ಕೊಂಡ್ ಬಂದ್ಲು, ಎಲ್ಲ ತಿಂದ್ವಿ ಒಟ್ಟಿಗೆನೆ. ನನಗೆ ಖಾರ ತಿಂದ್ಬಿಟ್ಟು ಫುಲ್ಲು ಒಂಥರ ಖಾರ ಖಾರ. ಸೊ ಇವಾಗ ಮನೆಗೆ ಹೋಗ್ತೀವಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you so much for watching.